ಖಂಡಿತ ಇಲ್ಲ. ಇದೇ ಕೈಗೆ ದೇವರು ಸಿಕ್ಕಿರೋದು. ನೀವು ನನ್ನೇ ಗುರುಗಳು ಗುರುಗಳು ಅಂತ ಹೇಳೋದು. ನಾವು ಗುರುಗಳೇ ಆಗೇ ಇಲ್ಲ. ನಾವೊಂದು ಹದಿನೆಂಟು ಸೆಂಟ್ ಇದೀವಿ, ಅದೇ ಮನೆ. ನಮ್ಮ ಮನೆ ಸೋರ್ತಾ ಇದೆ ಅಂತ ರೆಡಿ ಮಾಡ್ತಾ ಇದೀವಿ. ಇದೇ ನಮ್ಮ ಮನೆ, ನಾವು ಹುಟ್ಟಿ ಬೆಳೆದ ಮನೆ. ನಾವು ಕರೆಂಟೇ ಸೀಟೆ ಕಂಡಿಲ್ಲ, ಹೆಂಗಿರುತ್ತೆ ನೋಡೇ ಇಲ್ಲ. ನೀ ಯಾಕಾರ ಮಾಡ್ತಿಲ್ಲ, ನಾನು ನನ್ನದು ನನ್ನಿಂದಲೇ ಅಂತ ಅದನ್ನ ನಾವು ಕಂಡೇ ಇಲ್ಲ. ಮೊಬೈಲ್ ಹುಚ್ಚೇ ಇಲ್ಲ ನಮಗೆ, ಸಾಲವೇ ಇಲ್ಲ, ಆರಾಮಾಗಿದೆ, ಕಾಯಿಲೆ ಇಲ್ಲ. ಜನ ನಮ್ಮ ಅಪ್ಪ ಇದ್ದ ಒಂದು ಎಂಬತ್ನಾಲ್ಕು ವರ್ಷ, ನಮ್ಮ ಅಮ್ಮ ಅಡುಗೆ ಮಾಡ್ತಾ ಇದ್ವಿ, ತಿಂಡಿ ಎಲ್ಲ ಮಮ್ಮನ ಸಹಾಯ ಮಾಡೋದು. ನಮ್ಮ ಅಪ್ಪ ಕೆಲಸ ಮಾಡ್ತಾ, ನಾವೆಲ್ಲ ಅಣ್ತಮ್ಗಳು. ಇನ್ನು ನನ್ನ ಮಕ್ಕಳಿಗೆ ಮಾಸ್ಟರ್ ಅವನು. ನನಗೆ ಮುತ್ತಂತ ಮಕ್ಕಳಿದ್ದಾರೆ, ವಿಗ್ರಹ ಮೂರ್ತಿ ಹೆಂಗಿದೆ ಹಂಗೆ ಮಕ್ಕಳಿದೆ. ಮಕ್ಕಳು ಒಬ್ಬರ ನೋಡಿದ ಇನ್ನೆಲ್ಲ ತಿಳ್ಕೊಬೇಕು ಅಂತ ಯಾರಿಗಾರ ಆಸೆ ಇದೆಯಾ? ಮಧುಕೆರೆ ಹಳ್ಳ ಬರ್ತಾ ಇದೆ, ಮಕ್ಕಳ ವಿಗ್ರಹ ತರ ಮಕ್ಕಳಿದಾವೆ ಅಂದ್ರೆ ಮಕ್ಕಳಿದಾವೆ, ಸ್ವಾಮಿ ಸಿಂಪಲ್ ಆಗಿದ್ದಾರೆ ಅಂತ ಎಲ್ಲರೂ ಮುಡ್ತಾರಂತ ಎಲ್ಲಿದ್ದಾರೆ? ಒಂದು ಸೊಳ್ಳೆ ಕಡೆಯಲ್ಲಿ ಬರೋಣ ಹೆಂಗೆ? ದಾನ ಧರ್ಮ ಹೆಂಗ್ ಮಾಡ್ತೀರಿ ನೀವು? ನೋಡ್ಬೇಕು ನಾವು ಅಂತ ಯಾರಿಗೂ ಆಸೆ ಇಲ್ಲ. ಎಲ್ಲ ಬಂದು ಕೇಳ್ತೀರಿ, ಮಗು ಅಳುತ್ತೆ, ಮಗ ಬಹಳ ಒಳ್ಳೇನು ಸರಿ ಇಲ್ಲ, ಮಗಳು ಒಳ್ಳೆಯಳು ಅಳವೆ ಸರಿ ಇಲ್ಲ, ಅರ್ಧಬರ್ಧ ಮನೆ ಕಟ್ತೀವಿ, ಮಗು ಗಲಾಟೆ ಮಾಡುತ್ತೆ, ಓದ್ತಾ ಇಲ್ಲ ಮಗು, ಆಮೇಲೆ ಪಾಸ್ ಆಗುತ್ತಾ ಅಂತ ಈಗ ಕೇಳ್ಬೇಕು ದೇವ್ರನ್ನ, ದುಡಿಯಕ್ಕೆ ಶಕ್ತಿ ಕೊಡವ, ದುಡಿಯಕ್ಕೆ ದಾರಿ ಮಾಡ್ಕೊಡವ ಅಂತ ಕೇಳ್ಬೇಕು ದೇವ್ರನ್ನ, ಸಾಯತಕ್ಕ ಆರೋಗ್ಯ ಇಡವ ಅಂತ, ಯಾವ್ದೇ ಮಾತು ನುಂಗ್ದಂಗೆ, ಯಾವ್ದೇ ಕಾಲೆ ಬರ್ದಂಗೆ ಅಂತ ಅಲ್ವಾ?
ಅಲ್ಲಿ ಕೇಳಿ ಏನು ಹೇಳ್ತಾ ಇದ್ದಾರೆ ಅನ್ನೋದು.
ಎಲ್ಲ ಬರ್ತೀರಿ, ನಮ್ಗೆ ಪಾಠ ಹೇಳ್ತೀರಿ, ನೀರಿಲ್ಲಿ ಕ್ಲೀನ್ತೀರಿ, ಇಲ್ಲಿ ನೀರಿಕ್ಕಿರಿ ಕುಡಿಯೋ ನೀರ ಕೈ ಕಾಲು ತಕೊಂತೀರಿ, ಫ್ಯಾನ್ ಹಾಕಿಲ್ವಾ ಅಂತೀರಿ, ಕರೆಂಟ್ ಇರಲ್ಲ, ಹಾ ಇಲ್ಲಾಂದ್ರೆ ಬೈತಾರೆ ಅಂತ ಹೇಳಿ ಮೆಸೇಜ್ ಹಾಕ್ತೀರಿ, ಬೈಯಂಗೆ ಇಲ್ಲ ನಿಮ್ಮನ್ನು, ಬಂದ ತಕ್ಷಣ ನಿಮ್ಗೆ ಸನ್ಮಾನ ಮಾಡ್ತಾರೆ ಇಲ್ಲೆಲ್ಲ ಅಲ್ವಾ? ನೋಡಿ ಕೆಲವರು ಹೆಂಗ್ ಕೂತೀಯ ಸುಮ್ನೆ ಹಂಗ್ ಕೂತ್ಕೊಂಡ್ಬಿಡ್ಬೇಕು ಅವ್ರಾಗ ಅವ್ರು, ನಿಮ್ಮಾಕ್ ನೀವೇ. ತಾಯಿ ನಿಮ್ಮನ್ನ ನೋಡತಕ್ಕ ಬರ್ತೀರಿ, ಲೇಟ್ ಆಗುತ್ತಾ ಲೇಟ್ ಆಗುತ್ತಾ ಅಂತ ಒಂದ್ಸರಿ ವಿಚಾರ ಮಾಡಿ. ಒಳಗಡೆ ನಿಂತಿರೋರು ಯಾರು, ಹೊರಗಡೆ ನಿಂತಿರೋ ಯಾರು, ಯಾವ ಊರರು, ಏನೇನ್ ಸೇವೆ ಮಾಡ್ತಾರೆ ಅಂತ. ಅಲ್ಲಿ ಒಳಗಡೆ ನಿಂತ ಒಬ್ಬ ಉದ್ದಕ್ಕೆ ಸಿನಿಮಾ ನಟ, ಅವ್ರ ಅಮ್ಮನ ಕಿಡ್ನಿ ಫೇಲ್ ಆಯ್ತಂತೆ, ಅಡ್ಗೆ ಬರ್ತದೇ ಇಲ್ಲ ಅಂತ ಡಾಕ್ಟರ್ ಇರಂತೆ, ಕರ್ಕೊಂಬಂದ್ರ ಅಮ್ಮ ಅಡ್ಗೆ ಮಾಡ್ತೈತೆ, ಅವ್ನ್ ಬಂದು ಸಿನಿಮಾ ಗಿನ್ಮಾ ಏನು ಬೇಡ ಅಂತ ಸೇವೆ ಮಾಡ್ತಾ ಕೂತಾನಲ್ಲಿ. ಇವ್ ನನ್ನ ಮಕ್ಕಳಿಗೆ ಮಾಸ್ಟರ್ ಎಂಟು ವರ್ಷ ಮಗು ಆಯ್ತು ಅಂತ ಹೇಳಿ ತಂಗಿ ಮಗು ಕತ್ತಿತ್ಕಂತ ಮಾಸ್ಟರ್ ಕೆಲಸನ ಬಿಟ್ಟು ಬಂದು ಸೇವೆ ಮಾಡ್ತಾ ಕೂತಾನೆ. ನೀವೆಲ್ಲ ಬರ್ತೀರಿ, ಸ್ವಾಮಿಯರಿಲ್ಲ ಇವತ್ತು ಯಾರ್ಯಾರು ಸ್ವಾಮಿ ನೋಡ್ಬೇಕು ಅಂತ ಬಂದಿರೋ ಸ್ವಾಮಿಯರೆಲ್ಲ ಟೂರ್ ಆಯ್ರೆ, ಅವ್ರ ಅತ್ತೆ ಅಲ್ಲಿ ಇಕ್ಕಿರೋ ಸ್ವಾಮಿಯರ್ ನಾವು ಪೋಸ್ಟ್ ಹಾಕಿದೀವಿ, ನಾವು ಸ್ವಾಮಿಯರ್ ನೋಡ್ಕೊಂಡು ಹೋಗ್ರಿ ಅಂತ. ಹಾ ಬರ್ತಾರೆ ಪುಣ್ಯಾತ್ಮರು, ಕಾಲು ಬರ್ತವೆ ಅಂತ ಬಂದು ಕೆಲಸ ಮಾಡ್ತಾರೆ, ಕೈ ಬರ್ತವೆ ಅಂತ ಕೆಲಸ ಮಾಡ್ತಾರೆ. ತ್ರಿಣಾಮಲಿಂದ ಬಂದಾನೆ ಕಾಲೇ ಬರ್ಸಿದೀವಿ ನಾವು, ಅವನೇ ಮೇಸ್ತ್ರಿ ಕೆಲಸ ಮಾಡ್ತಾನೆ. ಹಾ ಬದುಕೋದೇ ಇಲ್ಲ ಅಂತಾರೆ, ಬೆಳ್ಳಿ ಮಾಡ್ತಾ ಇದೀನಿ. ಏನ್ ನೋಡ್ತೀರಿ ಬಂದು, ಏನ್ ಮಾಡ್ತೀರ? ಎಲ್ಲಾ ಕೂಗಾಡ್ತೀರಿ, ಸ್ವಾಮಿಯರ್ ನೋಡಿಲ್ಲ ಸ್ವಾಮಿಯರ್ ಅಲ್ಲಿ ಕೇಳ್ತಾರೆ ಬೆಳಗ್ಗೆ ಇವತ್ತು ನಮ್ಮನ್ನ. ಆರಾಮಾಗಿರಿ, ಗಂಡರ ಮನೆ ಬಗ್ಗೆ ನೋಡೋದ್ ಬಿಡಿ, ಸಾಲ ಮಾಡೋದ್ ಬಿಟ್ಟು ಆಸೆ ಕಾಲ್ ಚಾಕಿ ಆರಾಮಾಗಿರ್ತೀರಾ. ಮೂರ್ ಡಿಗ್ರಿ ಮಾಡ್ಸಿದೀನಿ ಮಕ್ಕಳನ್ನ, ಮೂರೇ ಡಿಗ್ರಿ. ನಮ್ಮ ಅಪ್ಪ ಅಮ್ಮ ನಮಗೆ ಮೂರ್ ಡಿಗ್ರಿ ಓದ್ಸಿರೋದು. ತಾಯಿ ತಂದೆ ಅಂದ್ರೆ ಏನು ಅಂತ ತಿಳ್ಕೊಂಡೆ ಒಂದು, ಗಂಡರ ಬಗ್ಗೆ ಮಾತಾಡ್ಬಾರ್ದು, ಗಂಡರ ವಿಷಯ ತಲೆ ಹಾಕ್ಬಾರ್ದು ಅಂತ. ಹಾಸಿಗೆ ಇದ್ದಷ್ಟು ಕಾಲ್ ಚಾಕನ, ಸಾಧ್ಯವಾದ ಒಂದು ರೂಪಾಯಿ ದಾನ ಮಾಡೋಣ ಅಂತ ನಾವು ಕಲ್ತಿರೋದು ಹಿಂಗೆ. ಎಲ್ಲ ಓದಿ ಓದಿ ಅನ್ಬೇಡಿ. ಈಗೆಲ್ಲ ಬಹಳ ಜನ ನಮ್ಮ ಅಮ್ಮನ ಹತ್ರ ಬರ್ತಾರೆ, ಮಗ ಓದೇನ್ ಮನೆ ಮಲ್ಗೇನೆ ಹೇಳಿದ್ ಮಾತೇ ಕೇಳಲ್ಲ, ಮದುವೆ ಮಾಡ್ಸಿ ಅಂತ. ಅವನಿಗೆ ಮದುವೆ ಮಾಡಿಸ್ಬೇಕು ಬೇರೆ, ಯಾಕೆಲ್ಲ ಗಂಡ.
ಪುಣ್ಯಕ್ಷೇತ್ರ ಹೆಂಗಿದೆ, ಉದ್ಭವ ಮೂರ್ತಿರ ಮಕ್ಕಳಿದೆ ನನ್ಗೆ. ಮಕ್ಕಳ ಇತಿಹಾಸ ಎಲ್ಲೂ ಇಲ್ಲ ಆ ಥರ ಮಕ್ಕಳು. ಹೆಂಗಿದೆ ಬಾವಿ, ಹೆಂಗಿದೆ ದೇವರು, ಎಲ್ಲಿದೆ ಬಾವಿ ಯಾರು ಕೇಳೋದಿಲ್ಲ. ಬಲಗಡೆ ನೂರು.